ನಿಮ್ಮ ಸಮಾಜದ ವತಿಯಿಂದ ನಿಮ್ಮ ಧಾರ್ಮಿಕ ಗುರುಗಳು ನೀವು ಬೋಧನೆ ಮಾಡುವಂಥದ್ದು, ಮಕ್ಕಳಿಗೆ ಏನಾದ್ರು ತಿಳಿಸಿ ಹೇಳುವಂಥದ್ದು, ಸಮಾಜದಲ್ಲಿ ಈ ಥರದ ಸಾಮಾಜಿಕ ಸಾಮರಸ್ಯ ಕದಡುವಂಥ ಕೆಲಸ ಕೈ ಹಾಕ್ಬೇಡ್ರಿ, ಪ್ರತಿಯೊಂದು ವಿಷಯದಲ್ಲಿ ತಿಳಿ ಹೇಳುವಂಥದ್ದು ಏನಾದ್ರು ಮಾಡ್ತೀರಾ ಅಂತ.
ನಿನ್ನೆ ನಾವು ಈ ಮಾತು ಹೇಳಿವಿ. ಅಂದ್ರೆ ನಾನು ಇದಕ್ಕೆ ಸಂಬಂಧ ಇಲ್ಲ ಅನ್ಕಾಸ ನೀವು ಸಲಹೆ ಕೊಟ್ಟದ್ದು ಬಹಳ ಸೂಕ್ತ ಆದ ಸಲಹೆ ಅದ. ಕೇಳಿರ್ಬೇಕಾದ್ರೆ ಇಲ್ಲಿ ಕೂತಾಗ ನನ್ನ ಪಕ್ಕದಲ್ಲಿ ನೂರಾರು ಮುತುವಲ್ಲಿ ನೂರಾರು ಮೌಲಾನಗಳು ಬಂದೀವಿ. ಇಷ್ಟು ಹೇಳಿವಿ ನಾವು. 4 ಶುಕ್ರವಾರ ಬರ್ತದೆ ತಿಂಗಳಲ್ಲಿ. ನಮ್ಮ ಸುದಯಲಿಂದ ನಿಮ್ಮ ಅನುಗ್ರಹದಿಂದ ನಮಗೆ ಶುಕ್ರವಾರ ದಿವಸ ಮಾಸ್ ಗ್ಯಾದರಿಂಗ್ ಮಾಡ್ತೀವಿ. ವರ್ಷಕ್ಕೆ 2 ಸಲ ತಾವು ನೋಡ್ತೀರಿ, ನಮ್ಗೆ ತಾವು ಬಂದು ಭೇಟಿ ಆಗ್ತೀರಿ.
ಇದು
ಈದ್ಗಾದಲ್ಲಿ ಮಾಡ್ತೀವಿ ಇಡೀ ಇಡೀ ದೇಶದಲ್ಲಿ. ಅಲ್ಲಿ ಇದಕ್ಕೆ ಒತ್ತಾಯ ಮಾಡ್ರಿ ಅನ್ಕಸ. ಈಗ ಇಲ್ಲಿ ಕಡೆ ನೋಡಾಕತ್ತೀವಿ, ಈ ಡ್ರಗ್ ಅಡಿಕ್ಟ್ಸ್ ಏನೇನೋ ತಿನ್ನುದು, ಏನೇನ ಏನಂತೀವಿ ನೀವು, ಸುಮ್ಮನ
ಸುಮೋ ಮಾಡೋದು, ಸುಮೋ ಮಾಡೋದು.
ಸುಮ ಭಾವನ, ಈ ಚರ್ಸು, ಗಾಂಜಾ ಮತ್ತೆ ಏನೋ ಸಿಗ್ತೈತೆ ಅಂತ ನಂಗೆ ನೋಡಿಲ್ಲ, ಗೊತ್ತಿಲ್ಲ. ಮತ್ತೆ ಯಾವಾಗ ಯಾವಾಗ ಪೊಲೀಸ್ ಆಫೀಸರ್ ಪೀಸ್ ಕಮಿಟಿ ಕರೀತಾರೆ, ಅವಾಗ್ಲೂ ನಾನು ಒತ್ತಾಯ ಮಾಡ್ತೇನೆ, ನೋಡ್ರಿ ನಿಮ್ಗೆ ಗುರ್ತಿರ್ತದ, ನಮ್ಮ ಬ್ಲಾಕ್ದಲ್ಲಿ ಯಾರು ಇದ್ರೆ ಹೇಳ್ರಿ ನಾವು ಬರ್ತೀವಿ ಅಂತ. ಅವ ಯಾರು ಇರಲಿ, ಮುಸಲ್ಮಾನ್ ಇರಲಿ, ಹಿಂದೂ ಇರಲಿ, SC ಇರಲಿ, ನಾವು ಅವ್ರ ತಾಯಿ ತಂದೆ ಹೇಳ್ತೀವಿ ಒದ್ದು ಹೊರಗೆ ಹಾಕ್ರಿ ಅಂತ. ಮತ್ತು ನೀವು ಸಲಹೆ ಏನು ಕೊಟ್ಟಿರಿ, ನಿನ್ನೆ ನಾವು ಮಾತಾಡಿವಿ, ಈಗಲೂ ನಾನು ನಿಮ್ಮ ಮುಖಾಂತರ ಮೌಲಾನಾ ಸಾಹೇಬರಿಗೆ, ಹಿರಿಯರಿಗೆ ವಿನಂತಿ ಮಾಡ್ತೇನೆ. ಏನು 4 ವಾರ ಬರ್ತದ, ಅದರಲ್ಲಿ ಅರ್ಧ ತಾಸು ಪೌಣ ತಾಸು ಅವರು ಭಾಷಣ ಮಾಡ್ತಾರೆ, ಅಂದ್ರೆ ವಾಜ್ ಮಾಡ್ತಾರೆ. ಇದೇ ಕ್ಯಾರೆಕ್ಟರ್ ಮೇಕಿಂಗ್, ಇತಿಹಾಸ ಏನ್ ನಡೆದ ಒಂದು 15 ನಿಮಿಷ ಹುಡುಗರಿಗೆ ಮಾರ್ಗದರ್ಶನ ಮಾಡ್ರಿ, ಮತ್ತು ಫೋರ್ಸ್ ಮಾಡ್ರಿ, ಅವ್ರ ತಾಯಿ ತಂದೆಗೆ ತಿಳುವಳಿಕೆ ಹೇಳ್ರಿ, ಓಣಿ ಹುಡುಗರಿಗೆ ತಿಳುವಳಿಕೆ ಹೇಳ್ರಿ, ಇದು ಆಗ್ಬಾರ್ದಂತ. ಇದು ನಾವು ನಿನ್ನೆ ಹೇಳಿವಿ. ನಿಮ್ಮ ಸಲಹೆಯನ್ನು ನಾವು ಸಂಪೂರ್ಣ ಬೆಂಬಲಿಸ್ತೀವಿ, ಅದು ಅಡಾಪ್ಟ್ ಮಾಡ್ತೀವಿ.
ಈಗ ಅವ್ರು Niranjan Hiremath ಅವರ ಆರೋಪಿಸಿದ್ರು, ಅವ್ರ ತಂದೆ ತಾಯಿ ಸಹೋದರಿಗೆ ಗೊತ್ತಿತ್ತು, ಅವನ ಜೊತೆಗೆ ಮತ್ತು ಇನ್ನಿತರರು ಇದಾರ, ಕೆಲವೊಂದು ಮಂದಿ ನಿಮ್ದೇ ಸಮಾಜದವರು ಆ ವಿಡಿಯೋಗಳನ್ನ ಫೋಟೋಗಳನ್ನ ಏನೋ ಮಾಡಿ ಹರಿಬಿಟ್ಟು ತೇಜೋವಧೆ ಮಾಡ್ತಾ ಇದಾರಂತ, ಅಂತವರ ವಿರುದ್ಧ ಏನು ಕ್ರಮಕ್ಕೆ ಆಗ್ರಹಿಸ್ತೀರಿ ತಾವು?
ನಾನು ಈಗಾಗಲೇ ತಮ್ಮ ಮುಖಾಂತರ ತಮ್ಮಲ್ಲಿ ತಮ್ಮ ಮುಖಾಂತರ ಹೇಳಿದೆ, ಇದು ಬಂದು ಬರಾಕತ್ತದ ಪೇಪರ್ದಲ್ಲೂ ನಾನು
ಕ್ಯಾಮ್ರಾ ಕಡೆ.
ಆ ಪೇಪರ್ದಲ್ಲಿ ನಾನು ಓದಿದೆ ನಿಮ್ಮ ಹೇಳಿದ್ದು. ನಾನು ಈಗಲೇ ಹೇಳಿದೆ, ಯಾರೇ ಇರಲಿ, ಯಾರೋ ತಪ್ಪು ಮಾಡಿರ್ಬೋದು, ಇನ್ಸ್ಟಿಗೇಟ್ ಮಾಡಿರ್ಬೋದು ಈ ಮಾಡನ್ ಕೆಲಸ, ಅಥವಾ ದಾರಿ ತೋರಿಸಿರ್ಬೋದು. Investigation officer should go in deep. ಯಾವುದೇ ಈ ಪ್ರಕರಣಕ್ಕೆ ಸಂಬಂಧಿಸಿದ ತನಿಖೆಯಲ್ಲಿ ಸಂಪೂರ್ಣವಾಗಿ ಪ್ರಾಮಾಣಿಕವಾಗಿ ತನಿಖೆ ಮಾಡಬೇಕು. ಅದು ಯಾರೇ ಇರಲಿ, ಅವರು ಅಲ್ಲೇ ಕಂಡು ಹಿಡೀಲಿ, ಅವ್ರು ಇನ್ವಾಲ್ವ್ ಮಾಡಲಿ.
ಈಗ ನೀವು ಹೇಳಿದ್ದು ಮಾಡಿದ ಮೇಲೆ
ಅವ್ರ ವಿರುದ್ಧ ಕ್ರಮ.
ಆರೋಪ ಬರ್ತಾ ಇದೆ.
ಅಲ್ಲ, ಯಾರು ಇರಲಿ ರೀ, ಸಾರಿ, ಅದೇ ನೀವು ಕೇಳಿದ ಪ್ರಶ್ನೆಗೆ ಇದರ ಯಾರ್ದಾರ ಇದು ಇದ್ರೆ, ಕೈ ಇದ್ರೆ, ಅಥವಾ ಅವ್ರಿಗೆ ಪ್ರೋತ್ಸಾಹ ಕೊಟ್ಟಿದ್ದಿದ್ರೆ, ಅಥವಾ ದಾರಿ ತೋರಿಸಿದ್ರೆ ಏನ್ ಮಾಡೋ ಒಂದ್ ಕೆಲಸ, ಅಥವಾ ಹೆಲ್ಪ್ ಮಾಡಿರ್ಬೋದು, ಸಪೋರ್ಟ್ ಮಾಡಿರ್ಬೋದು, ಕಂಡು ಹಿಡಿದು ಅವ್ರು ಇನ್ಕ್ಲೂಡ್ ಮಾಡ್ಲಿ.
ಅವ್ರ ವಿರುದ್ಧ ಕ್ರಮ ಆಗ್ಬೇಕಾ ಸರ್ ಹಂಗಾರೆ? ಗೋಬಿ ಮುಸ್ಲಿಂ.
Let them include in this bugger.
ಅಲ್ಲಲ್ಲ, ನಾ ಹೇಳಿದ್ದು ಅವ್ರ ತಂದೆ ತಾಯಿಗೆ ಗೊತ್ತಿತ್ತು, ಆದ್ರೂ ಕೂಡ ಮಗ ಇಷ್ಟು ಕ್ರಿಮಿನಲ್ ಆಗಿ ಮುಂದುವರಿಯೋ ಮಟ್ಟ ಸುಮ್ಮನೆ ಇದ್ರವ್ರು.
Correct, ಅದನ್ನ ಹೇಳಕತ್ತೀನಲ್ಲ.
ಅದಕ್ಕೆ ನಿಮ್ಮ ಸಂಸ್ಥೆಯ ನಿಲುವೇನು, ಸಮಾಜದ ನಿಲುವೇನು ನಿಮ್ದು?
ನಾವು ಈ ನೋಡ್ರಿ, ಯಾರೋ ಮಾಡ್ಲಿ, ಅವ್ರ ತಾಯಿ ತಂದೆ ಮಾಡ್ಲಿ, ಬೀಗರು ಮಾಡ್ಲಿ, ಮತ್ತೆ ಯಾರ ಸಮಾಜದ, ನಾವು ಖಂಡಿಸ್ತೀವಿ. ಮತ್ತು ಇನ್ವೆಸ್ಟಿಗೇಷನ್ ಆಫೀಸರ್ಗೆ ವಿನಂತಿ ಮಾಡ್ತೀವಿ, ನೀವು ಇದ್ರಾಗ ಯಾರದ ಕೈವಾಡ ಇದ್ರೆ ಯಾರೇ ಇರ್ಲಿ ಕಂಡು ಹಿಡೀರಿ, ಅವ್ರಿಗೆ ಇನ್ವಾಲ್ವ್ ಮಾಡ್ರಿ.
ಅಲ್ಲ ಆಯ್ತು, ಒಂದು ನೀವ್ ಹೇಳ್ತಾ ಇದ್ರಿ ಅಪರಾಧ ಆದ್ಮೇಲೆ ಅವ್ರನ್ನ ಕಂಡು ಹಿಡ್ರಿ, ಶಿಕ್ಷೆ ಕೊಡ್ರಿ ಅಂತ ಹೇಳ್ತಾ ಇದ್ರಿ. ಈಗ ಏನ್ ವ್ಯವಸ್ಥೆ ನಡೆದಿದೆ ಅಂದ್ರೆ ನಿಮ್ಮ ಸಮಾಜದ ಯುವಕರು ಇದನ್ನ ಸಾಮಾಜಿಕ ಜಾಲತಾಣದಲ್ಲಿ ಇದುವರೆಗೂ ಈ ಕ್ಷಣದವರೆಗೂ ಹರಬಿಡ್ತಾ ಇದಾರ, ಸಾಮರಸ್ಯ ಕದಡುವಂತ ಪ್ರಯತ್ನವನ್ನ ಮಾಡ್ತಾ ಇದಾರ. ಅವ್ರಿಗೆ ಏನ್ ಹೇಳ್ತೀರಿ ಅನ್ನುವಂಥದ್ದು?
ನಿಮ್ಮ ಮೀಡಿಯಾ ಮುಖಾಂತರ ಯಾವುದೇ ಸಮಾಜ ಆಗಲಿ, ವಿಶೇಷವಾಗಿ ಮುಸ್ಲಿಂ ಸಮಾಜದ ಮುಖಂಡರಿಗೆ, ಹಿರಿಯರಿಗೆ ನಾನು ವಿನಂತಿ ಮಾಡ್ತೇನೆ, ದೇಶದಲ್ಲಿ ರಾಜ್ಯದಲ್ಲಿ ಇಂಥ ಕೆಲಸ ಏನು ನಡೆದದ ಅದರಾಗ ನೀವು ಇನ್ವಾಲ್ವ್ ಆಗಕ್ಕೆ ಹೋಗ್ಬೇಡ್ರಿ. ವಿದ್ಯಾಭ್ಯಾಸ ಮಾಡ್ರಿ. ನಮ್ಮ ಕಡೆ ಬಡತನ ಇದೆ, we are very poor. ಅದರ ಸಲುವಾಗಿ ನಿಮ್ಮ ಭವಿಷ್ಯ ಸಲುವಾಗಿ ವಿದ್ಯಾಭ್ಯಾಸ ಮಾಡ್ರಿ, ಇಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ್ರಿ. ಅದೇ ನಾನು ಹೇಳಿದೆ ಮೌಲಾನಾ ಸಾಹೇಬರಿಗೆ, ಪ್ರತಿ ಶುಕ್ರವಾರ 15 ನಿಮಿಷ ಇದರ ಬಗ್ಗೆ ಕ್ಯಾರೆಕ್ಟರ್ ಮೇಂಟೈನ್ ಮಾಡೋ ಸಲುವಾಗಿ ಅಡ್ಡದಾರಿಗೆ ಹೋಗ್ಲಾರಂತ ನೋಡ್ಕೊಡ್ರಿ ಅನ್ಕಸ. ನೀವು ಏನಾಗ್ತೈತಿ ಸಾಹೇಬ್ರೆ, ನನ್ಗಿಂತ ಜಾಸ್ತಿ, ತಾಯಿ ತಂದೆಗಿಂತ ಜಾಸ್ತಿ ಸಮಾಜದಲ್ಲಿ ಸ್ವಾಮೀಜಿ ಅವ್ರದ್ದು, ಗುರುಗಳದ್ದು, ಇಂಥ ಮೌಲಾನಾ ಸಾಹೇಬ್ರದ್ದು ಮಾತಿಗೆ ಬೆಲೆ ಕೊಡ್ತಾರೆ. ದೇವ್ರ ಅವ್ರ ಬಾಯಿಯಲ್ಲಿ ಶಕ್ತಿ ಇರ್ತದೆ, ಅವ್ರ ಕಡೆ ಒಂದು ದೇವ್ರ ಶಕ್ತಿ ಕೊಡ್ತಾನೆ. ಯಾಕೆ ಹೋಗ್ತೀವಿ ನಾವು ದರ್ಗಾಕ್ಕೆ, ಮಠಕ್ಕೆ? ಅವ್ರ ಆಶೀರ್ವಾದ ಇರ್ಲಿ, ಅವ್ರ ಮಾರ್ಗದರ್ಶನ ನಮ್ಗೆ ಇರ್ಲಿ ಅನ್ಕಸ ಹೋಗ್ತೀವಿ ನಾವು. ಯಾಕಂದ್ರೆ ನಮ್ಗೆ ಅಷ್ಟು ಬುದ್ಧಿ ಇರುದಿಲ್ಲ, ಏನಾರ ಅಡ್ ಲೈನ್ ಹೋಗ್ಬಿಡ್ತೀವಿ. ಆದ್ರೆ ಅವ್ರ ಮಾತಿಗೆ ಬೆಲೆ ಕೊಟ್ಟು ಹೌದಪ್ಪ ನಾ ಮಾಡಿದ ತಪ್ಪು ಹೋಗ್ಬಾರ್ದು ಅನ್ಕಸ ಒಪ್ತಾರೆ. ಅನೇಕರು ಒಳ್ಳೇದಾಗ್ಯಾರ ಇಲ್ಲ ಅನ್ಕ ಹೇಳುದಿಲ್ಲ ದಾರಿ ತಪ್ಪರು. ಆದ್ರೆ ಅದರ ಸಲುವಾಗಿ ನಿಮ್ಮ ಮುಖಾಂತರ ನಾನು ಸಮಾಜದ ಮುಖಂಡರಿಗೆ ಮತ್ತು ಸಮಾಜದ ಹಿರಿಯರಿಗೆ, ವಿಶೇಷವಾಗಿ ಗುರುಗಳಿಗೆ, ಅವ್ರು ವಿಶೇಷವಾಗಿ ಮೌಲಾನಾ ಸಾಹೇಬರಿಗೆ ಅವ್ರಿಗೆ ಅವಕಾಶ ಸಿಗ್ತದೆ.